ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಪವಾಡಗಳಲ್ಲಿ ನಂಬಿಕೆ ಇಲ್ಲದವರು ಓದಬಹುದಾದ ಪ್ರಸಂಗ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕುತೂಹಲಕಾರಿಯಾದ ಈ ನಿಜ ಜೀವನದ ಘಟನೆ ಸಿದ್ಧಾರೂಢ ಮಿಷನ್ನವರು ಪ್ರಕಟಿಸಿರುವ ಸಿದ್ಧ ಮಹಿಮಾಂಬುದಿ ಪುಸ್ತಕದಲ್ಲಿ ನಿರೂಪಿತಗೊಂಡಿದೆ. ಹುಬ್ಬಳ್ಳಿಯಲ್ಲಿದ್ದ ಮಹಾಪುರುಷ ಶ್ರೀ ಸಿದ್ಧಾರೂಢರ ಭಕ್ತ ಕಾಶೀನಾಥ ಛತ್ರೆ ಎಂಬುವರು ಸರ್ಕಸ್ ಕಂಪನಿ ಮಾಲೀಕರು. ಒಮ್ಮೆ ಅವರ ಸರ್ಕಸ್ ಚೈನಾದ ರಾಜಧಾನಿ ಬೀಜಿಂಗ್ನಲ್ಲಿ ಪ್ರದರ್ಶನಗಳನ್ನು ನೀಡುತ್ತಿತ್ತು. ಅಪಾರ ಜನಪ್ರಿಯತೆಯನ್ನು ಗಳಿಸಿತ್ತು. ಒಮ್ಮೆ ಸರ್ಕಸ್ಸಿನಲ್ಲಿದ್ದ ಶಂಕರ ಎಂಬ ಹೆಸರಿನ ಹುಲಿ ಆಕಸ್ಮಿಕವಾಗಿ ಪಂಜರದಿಂದ ತಪ್ಪಿಸಿಕೊಂಡು ಬಿಟ್ಟಿತು. ಊರಲ್ಲೆಲ್ಲ ಸುತ್ತಾಡತೊಡಗಿತ್ತು. ಊರಿನ ಜನ ಗಾಬರಿಗೊಂಡಿದ್ದರು. ಗುಂಪುಗೂಡಿ ಹುಲಿಯನ್ನು ಹಿಂಬಾಲಿಸತೊಡಗಿದರು. ಜನರ ಗುಂಪನ್ನು ನೋಡಿ ಹುಲಿ ಗಾಬರಿಗೊಂಡು ಊರ ಮಧ್ಯದಲ್ಲಿದ್ದ ಗಿಡಗಳ ಪೊದೆಯಲ್ಲಿ ಅವಿತು ಕುಳಿತು ಬಿಟ್ಟಿತು. ಹುಲಿ ಹೊರಬಂದರೆ ಏನಾಗುತ್ತದೋ ಎಂದು ಜನರಿಗೂ ಭಯ. ಸರ್ಕಾರದವರು ಇಪ್ಪತ್ನಾಲ್ಕು ಗಂಟೆಗಳೊಳಗೆ ಹುಲಿಯನ್ನು ಹಿಡಿಯದಿದ್ದರೆ ಅದನ್ನು ಗುಂಡಿಟ್ಟು ಸಾಯಿಸಲಾಗುವುದು ಎಂದು ಕಾಶಿನಾಥರಿಗೆ ಎಚ್ಚರಿಕೆ ಕೊಟ್ಟರು. ಕಾಶಿನಾಥರು ಮಾನಸಿಕವಾಗಿ ಸಿದ್ಧಾರೂಢರನ್ನು ಪ್ರಾರ್ಥಿಸಿದರು, ಮೊರೆ ಹೋದರು. ರಾತ್ರಿ ಕನಸಿನಲ್ಲಿ ಸಿದ್ಧಾರೂಢರು ಕಾಣಿಸಿಕೊಂಡು ಹುಲಿ ಎಲ್ಲಿ ಅಡಗಿದೆಯೋ ಅಲ್ಲೇ ಅದನ್ನು ಹಿಡಿಯಬೇಕು ಎಂದಂತಾಯಿತು. ನಿದ್ದೆಯಿಂದೆದ್ದ ಕಾಶಿನಾಥರಿಗೆ ಏನೋ ಹೊಳೆಯಿತು. ಅವರು ಮರುದಿನ ಸರ್ಕಸ್ಸಿನ ಬ್ಯಾಂಡ್ ಸೆಟ್ಟು, ಆನೆ ಕುದುರೆಗಳನ್ನು, ಒಂದಷ್ಟು ಆಟಗಾರರನ್ನು ಕರೆದುಕೊಂಡು ಪೊದೆಯ ಬಳಿ ಹೋದರು. ಸಾವಿರಾರು ಕುತೂಹಲಿ ಜನ ಸೇರಿದ್ದರು. ಕಾಶಿನಾಥರು ಗಟ್ಟಿಯಾಗಿ ಬ್ಯಾಂಡ್ ಬಾರಿಸುವಂತೆ ಹೇಳಿದರು. ಆನೆ ಕುದುರೆಗಳ ಆಟಗಳನ್ನು ಪ್ರದರ್ಶಿಸಿದರು. ನಂತರ ತಾವೇ ಗಟ್ಟಿಯಾಗಿ ಚಾಟಿ ಸದ್ದು ಮಾಡುತ್ತಾ, ಶಂಕರ, ಈಗ ಬಂದು ನಿನ್ನ ಆಟ ತೋರಿಸು ಎಂದು ಸರ್ಕಸ್ಸಿನಲ್ಲಿ ಮಾಡುವಂತೆಯೇ ಅಬ್ಬರಿಸಿದರು. ಪೊದೆಯ ಒಳಗಿದ್ದ ಹುಲಿಗೆ ಚಾಟಿಯ ಚಟೀರ್ ಶಬ್ದ ಕೇಳಿದೊಡನೆ ಅನೇಕ ವರ್ಷಗಳ ಅಭ್ಯಾಸ ನೆನಪಾಯಿತು. ತಾನು ಪೊದೆಯಲ್ಲಿದ್ದೇನೆ ಎನ್ನುವುದನ್ನು ಮರೆತು ಸರ್ಕಸ್ಸಿನಲ್ಲಿಯೇ ಇದ್ದೇನೆಂದು ಭಾವಿಸಿ ಹೊರಗಡೆ ಬಂದಿತು. ತನ್ನ ಆಟವನ್ನು ತೋರಿಸಿತು. ಆನಂತರ ಅಲ್ಲಿ ತರಿಸಿ ಇಡಲಾಗಿದ್ದ ಪಂಜರದೊಳಗೆ ಅಭ್ಯಾಸ ಬಲದಂತೆ ಹೋಗಿ ಸೇರಿಕೊಂಡಾಗ ಎಲ್ಲರೂ ನಿಶ್ಚಿಂತೆಯಿಂದ ನಿಟ್ಟುಸಿರು ಬಿಟ್ಟರು. ಸರ್ಕಾರದವರು ಕಾಶಿನಾಥರ ಚತುರತೆಯನ್ನು ಬಹುಮಾನವಿತ್ತು ಗೌರವಿಸಿದರು.
ಚೈನಾದ ಕ್ಯಾಂಪು ಮುಗಿಸಿ ಭಾರತಕ್ಕೆ ಹಿಂದಿರುಗಿದ ಕಾಶಿನಾಥರು ನೇರ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಪಾದಕ್ಕೆರಗಿ ನಿಮ್ಮ ಪವಾಡದಿಂದ ಹುಲಿಯ ಪ್ರಾಣ ಉಳಿಯಿತು ಎಂದರಂತೆ. ತಾವು ಪವಾಡಗಳನ್ನು ಮಾಡುತ್ತೇವೆಂದು ಎಂದೂ ಹೇಳಿಕೊಳ್ಳದ ಸಿದ್ಧಾರೂಢರು ಅಲ್ಲಿ ನಡೆದದ್ದು ಅಭ್ಯಾಸ ಬಲದ ಪವಾಡ ಎಂದಿರಬಹುದು. ನಂತರ ಸಿದ್ಧಾರೂಢರು ಘಟನೆಯ ಅರ್ಥವನ್ನು ವೇದಾಂತೀಕರಣಗೊಳಿಸುತ್ತಾ ಮನಸ್ಸೆಂಬ ವ್ಯಾಘ್ರ ಅನೇಕ ಬಾರಿ ಸಾಧನಾಪಥದಿಂದ ತಪ್ಪಿಸಿಕೊಂಡು ವಿಷಯವೆಂಬ ಪೊದೆಗಳಲ್ಲಿ ಅಡಗಿರುತ್ತದೆ. ಸಾಧನೆಯ ನಾಮಸ್ಮರಣೆಯ ಅಭ್ಯಾಸವಿದ್ದರೆ ಅದರ ಬಲದಿಂದ ಮನಸ್ಸನ್ನು ಪೊದೆಯಿಂದ ಹೊರತಂದು ಮತ್ತೆ ಸಾಧನಾಪಥದಲ್ಲಿ ಮುನ್ನಡೆಸಬಹುದು ಎಂದರಂತೆ. ಇಲ್ಲಿ ಮತ್ತೊಂದು ಘಟನೆ ನೆನಪಾಗುತ್ತದೆ. ಒಂದು ಪ್ರತಿಷ್ಠಿತ ಶಾಲೆಯ ಪ್ರವೇಶ ಪರೀಕ್ಷೆಗೆ ಇಬ್ಬರು ಹುಡುಗರು ಬಂದಿದ್ದರು. ಆ ಸಮಯದಲ್ಲಿ ಪ್ರಾಂಶುಪಾಲರು ಗಟ್ಟಿಯಾಗಿ ಸೀನಿದರು. ಒಬ್ಬ ಹುಡುಗ ತಕ್ಷಣ ಗಾಡ್ ಬ್ಲೆಸ್ you ಎಂದ. ಮತ್ತೊಬ್ಬ ಹುಡುಗ ಶಿಟ್ಟೆಂದು ಉದ್ಘರಿಸಿದ. ಮೊದಲನೆಯ ಹುಡುಗನಿಗೆ ಶಾಲೆಯಲ್ಲಿ ಪ್ರವೇಶ ಸಿಕ್ಕಿತು, ಮತ್ತೊಬ್ಬನಿಗೆ ಸಿಗಲಿಲ್ಲ. ನಾವು ಒಳ್ಳೆಯ ಅಭ್ಯಾಸಗಳನ್ನು ಮೊದಲಿನಿಂದಲೂ ಬೆಳೆಸಿಕೊಂಡಿದ್ದರೆ ಅವು ನಮ್ಮನ್ನು ಆಪತ್ತಿನ ಸನ್ನಿವೇಶಗಳಲ್ಲಿ ಪಾರು ಮಾಡುತ್ತವೆ ಎಂಬುದನ್ನು ಈ ಘಟನೆಗಳು ತೋರಿಸುತ್ತವೆ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.